ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇದು ಮಂಗಳವಾರದ ವಿಡಿಯೋ. ನಾಳೆ ಅಮಾವಾಸ್ಯೆ ಅಂತ ಇವತ್ತೇ ಹೋಗ್ತಾ ಇದ್ದೀನಿ ಹೊಲಕ್ಕೆ. ಹೊಲಕ್ಕೆ ಕೋರಂಟಿ ಹನುಮಾನ್ ದೇವ್ರ ಗುಡಿ ಮುಂದಿಂದಾಗಿ ಹೋಗ್ತಾ ಇದ್ದೀನಿ. ಈ ಥರ ಇದು ಇರುತ್ತೆ ನೋಡಿ, ಇರುವಿನ ಮಣ್ಣು, ಹುತ್ತಿನ ಮಣ್ಣು ಅಂತಾರೆ. ಇದು ಇರು ತೆಳಗ ಮೇಲೆ ಮಾಡಿ ಸಣ್ಣ ಬಾಯ್ದಾಗ ಹಿಡ್ಕೊಂಡು ಇರ್ತಿರ್ತದೆ. ಸಣ್ಣ ದಪ್ಪನ ರವೆ ಹೆಂಗಿರ್ತಲ್ಲ ಅದೇ ರೀತಿ ಇರ್ತದೆ ನೋಡ್ರಿ ಇದು. ಇದು ಮನೆಗೆ ತಂದು ಜಲ್ದಿ ಹಿಡ್ದು ಸ್ವಲ್ಪ ಬಿಸಿಲಿಗೆ ಹಾಕಿ ನೋಡಿದೆ ಹಂಗೆ ಮಣ್ಣು. ಮತ್ತೆ ನೋಡ್ತಾ ಇದ್ದೆ ಆ ಕಡೆ ಈ ಕಡೆ. ಇನ್ನೊಂದು ಸ್ವಲ್ಪ ಕಾಣಿಸ್ತು, ತೊಗೊಂಡೆ ಅದು ಸ್ವಲ್ಪ. ಅಲ್ಲಿಂದ ಸ್ವಲ್ಪ ಇಲ್ಲಿಂದ ಸ್ವಲ್ಪ ತಗೊಂಡು ಒಂದು ಪ್ಲಾಸ್ಟಿಕ್ ಕವರ್ ಇದ್ದಿದ್ದೆ, ಕವರಲ್ಲಿ ಹಾಕ್ಕೊಂಡು ಮೃದುವಾಗಿ ಹೇಗೆ ಇರುತ್ತೆ ನೋಡಿ ನೋಡಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ತೊಗೊಂಡು ಒಂದು ಕವರ್ದಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಸಿಟಿ ಒಳಗೆ ತೊಗೋಬೇಕಂದ್ರೆ ಅಲ್ಲಿ 30 ರೂಪಾಯಿ ಕಿಲೋ, 40 ರೂಪಾಯಿ ಕಿಲೋ ಮಾರ್ತಾರೆ. ಅದಕ್ಕೆ ಈ ರೀತಿ ಹೊಲಕ್ಕೆ ಹೋಗಿ ತೊಗೊಂಬರ್ತಾ ಇದ್ದೀನಿ ನೋಡಿ. ಹೊಲದಲ್ಲಿ ಕಟ್ರ ಕಟ್ರ ಆಗಿತ್ತು ಸೈಡಲ್ಲಿ ಮಣ್ಣು. ಇದು ಇರುವಿನ ಮನೆ ಇತ್ತಲ್ವ, ಇದೇ ತೊಗೊಂಡು ಬಂದೆ. ನೀವು ಕೂಡ ಹೇಗೆ ತರ್ತೀರಿ ಅಂತ ಕಮೆಂಟಲ್ಲಿ ಹೇಳಿ. ನೀವು ಕೂಡ ಇದೇ ಥರ ಘಟ್ಟ ಹಾಕ್ತೀರಂತ ಕಮೆಂಟ್ ಮಾಡಿ ಹೇಳಿ. ಮನೆಗೆ ತಂದು ಜಲ್ದಿ ಹಿಡ್ಕೊಂಡು ಜಲ್ದಿ ಹಿಡಿಬೇಕು, ಏನೋ ಬಿಸಿಲಿಗೆ ಹಾಕ್ಬೇಕು ಸ್ವಲ್ಪ. ಮಾಡಾಗಿತ್ತು, ಅದಕ್ಕೆ ಜಲ್ದಿ ಹೋಗಿ ಬರ್ಬೇಕಂತ ಹೋಗಿದೆ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ ನೋಡಿ. ಎಲ್ಲ ರೆಡಿ ಮಾಡ್ತೀನಿ ಇವಾಗ. ರೆಡಿಯಾಗಿ ಇಟ್ಕೊಂಡಿದ್ದೀನಿ ಇವಾಗ. ರಾತ್ರಿ ಎಲ್ಲ ಕೆಲಸ ಮುಗೀತು, ಊಟ ಮಾಡಿದೆವು. ನಾಳೆ ಘಟ್ಟ ಸ್ಥಾಪನೆ ಬಗ್ಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ನೋಡಿ, ಇದು ದೀಪ ಹಚ್ಚೋ ಕಳ್ಳಿ, ಕುಂಕುಮ, ಭಂಡಾರ, ನಾಡದಾರ, ಕೊಬ್ಬರಿ, ಅಡಕೆ, ಬಾದಾಮ, ಖಾರಿಕ, ಅರಿಶಿಣ ಬೋಟ. ಮಕ್ಕಳು ಇರೋದನ್ನು ತಗೋರಿ. ಅರಿಶಿಣ ಬೋಟ ಮಕ್ಕಳು ಇರೋದನ್ನು ತಗೋಬೇಕು. ಈ ರೀತಿ ಇಡ್ತೀನಿ ನೋಡಿ ನಾನು. ಈ ಥರ ನೆನೆಕಿದ್ದೀನಿ ನೋಡಿ ಎಲ್ಲ ಥರದ ದಾಣಿಗಳು. ನಮ್ಮವ್ವ ಮಾರ್ಕೆಟ್ ಬರತನ ನೆನೆಕಿದ್ರು ಇದು, ಅದಕ್ಕೆ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಕಡಲೆ, ಕುಸುಬೆ, ಪುಂಡಿ ಪಲ್ಯ ಮಾಡ್ತೀವಲ್ಲ, ಪುಂಡಿ ಪಲ್ಯ ಬೀಜ, ಕಳವಿ ಬೀಜ, ಕಳವಿ ಬೀಜ ಇದೆ ನೋಡಿ. ಗೋಧಿ, ಬೆಂಡಿಕಾಯಿ ಬೀಜ ಭೀ ಇವ ನೋಡ್ರಿ. ಇವು ತೆನಿ ಹೊಲ್ದಿಲ್ಲ ಈ ವರ್ಷ, ಮಾರ್ಕೆಟ್ಲಿಂದ ತಂದಿದ್ದೀನಿ. ಇದು 20 ರೂಪಾಯಿ ಒಂದಂತ ನೋಡ್ರಿ. ನಾವು ಬೆಳೆದಿದ್ದು ನಮಗೆ ಕಿಮ್ಮತ್ತಿರಲ್ಲ, ಬೇರೆಯವ್ರ ಬಲ್ಯಾಕಿಂದ ತಂದಿದ್ದು ಭಾಳ ಕಿಮ್ಮತ್ತಿರ್ತದೆ. ಇದರಲ್ಲೇ ಗೊತ್ತಾಗಬೇಕು ಮನೆಯಲ್ಲಿ ಬೆಳೆದಿದ್ದು ಯಾವ ಥರ ಇರುತ್ತೆ, ಖರೀದಿ ತಂದಿದ್ದು ಯಾವ ಥರ ಇರುತ್ತೆ ಅಂತ. ಎಷ್ಟು ಸಣ್ಣದದ ನೋಡ್ರಿ, 20 ರೂಪಾಯಿ ಒಂದಂತೀವಿ ನೋಡ್ರಿ. ಮನೆ ಹೊಲ್ದಂದ್ರೆ ಇಂತಿಂಥ ಇರ್ತೀವಿ ಹಿಂಗೆ. ಜವಿ ಭೀ ಅವ ನೋಡ್ರಿ. ಜೋಳನೇ ಹೆಚ್ಚಿಗಿರೋದು, ಯಾವಾಗಲೂ ಜೋಳನೇ ಹೆಚ್ಚಿಗೆ ಹಾಕ್ತೀವಿ ನಾವು. ಇನ್ನೊಂದು ಸ್ವಲ್ಪ ನೀರು ಹಾಕಿ ಬೆಳಗ್ಗೆ ತನಕ ಎಲ್ಲ ಉಬ್ಬಿ ಉಬ್ಬಿ ಬರ್ತಾವೆ ನೋಡ್ರಿ. ಸ್ವಲ್ಪ ದಾಣಿ ಏಳಕ್ಕೆ ಅವಕ್ಕೆ ಫಾಸ್ಟಾಗಿ ಮ್ಯಾಲೆ ಬರ್ತಾವೆ ನೋಡ್ರಿ ದಾಣಿ. ತಾಜಾ ನೀರು ತಂದು ನೆನಕ್ಕೆ ನೋಡಿರಿ. 5 ದಿನ ಸಾಕಬೇಕು, ಇಲ್ಲಾಂದ್ರೆ 9, ಆಮೇಲೆ 11 ದವಸ ಧಾನ್ಯಗಳಿಂದ ಹಾಕ್ಬೇಕು ನೋಡಿ. ಐದರೇ ಮಾಡಿ ಹಾಕ್ರಿ, ಏಳರೇ ಮಾಡಿ ಹಾಕ್ರಿ, ಒಂಬತ್ತರೇ ಮಾಡಿ ಹಾಕ್ರಿ, ಇಲ್ಲಾಂದ್ರೆ 11ರೇ ಮಾಡಿ ಹಾಕ್ರಿ. ನಿಮ್ಮಲ್ಲಿ ನಿಮ್ಮ ಮನ್ಯಾಗ ಎಷ್ಟೊಂದು ದಾಣಿಗಳು ಇರ್ತಾವ ನೋಡಿ ಹಾಕ್ರಿ ನೋಡಿರಿ. ಇವೆಲ್ಲ ನಮ್ಮಲ್ಲಿ ಊರಾಗಿನ ತಂದಿದ್ದಿತ್ತು ಪೈಲನೆ, ಮೊದಲು ತಂದಿದ್ದೆ ನಾನು. ಇದು ನೆನಪು ಹೋಗಿ ತಂದಿದ್ದಿಲ್ಲ. ಈಗ ಊರಿಗೆ ಹೋಗಿ ತರುವಷ್ಟರಲ್ಲಿ ಇದಕ್ಕಿಂತ ಜಾಸ್ತಿ ದುಡ್ಡು ಹೋಗುತ್ತೆ. ಆದ ಕಾರಣ ಇಲ್ಲೇ ನಾನು ತಂದಿದ್ದೀನಿ. ಎಲೆನೂ ಸಹ ತಂದಿದ್ದೆ ನೋಡಿ. ಕುಳ್ಳಿ ಎರಡು ತಂದೀನಿ. ಇದು ಕುಳ್ಳಿ ಹಚ್ಚೋಕೆ ಜಾಜ ಬೇಕಲ್ಲ, ಜಾಜ ನೆನೆಕಿಟ್ಟಿನಿ ನೋಡಿ. ಇದಕ್ಕೆ ಹಚ್ಚೋಕೆ ಅರ್ವಿ ಬೇಕಲ್ಲ, ಅರ್ವಿ ಸಹ ಕೂಡ ಇಲ್ಲೇ ಇಡ್ತೀನಿ. ಇದು ಫ್ರಿಜ್ನಾಗ ತೆಗೆದು ಇಡ್ತೀನಿ, ಬೆಳಗ್ಗೆ ಪೂಜೆ ಮಾಡಕ್ಕೆ ಬೇಕಲ್ವ. ಇದು ಊದು ಹಾಕಬೇಕಲ್ಲ ಬೆಳಗ್ಗೆ, ಊದು ಕೊಟ್ಟಿಟ್ಟಿನಿ. ಕರ್ಪೂರ ಸಹ ತಂದು ನೋಡಿ. ಇಷ್ಟಾಗೈತೆ ನೋಡಿ, ಇನ್ನೇನು ಕಮ್ಮಿದೆ ಅಂತ ಹೇಳಿ. ಬೆಂಕಿ ಹಾಕೋಕ್ಕೆ ಕುಳ್ಸ ತಂದಿದ್ದೀನಿ. ಇದು ಕುಳ್ಳಿನ ಬೂದಿಲಿಂತ ಚಲೋ ನೋಡ್ರಿ ಇದು. ಇದು ಕೂಡ ಒಂದು ತಂದಿದ್ದೀನಿ. ಈ ಥರ ಮಾಡಿದ್ದೀನಿ ನೋಡಿ. ಇನ್ನು ಬೆಳಗ್ಗೆ ತರಕಾರಿ ಹೋಳಬೇಕು. ಬೆಳಗ್ಗೆ ತರಕಾರಿ ಕಟ್ ಮಾಡಿ ಎಲ್ಲ ಅಡುಗೆ ಮಾಡಬೇಕು. ನಾಳೆ ಸಿಗ್ತೀನಿ ನಿಮಗೆ.
ಇದಕ್ಕೆ ನಾನು ಈ ಥರ ಮುಚ್ಚಿಡ್ತಾ ಇದ್ದೀನಿ. ಬೆಳಗ್ಗೆ ಸಿಗ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಹಾಗೆ ಈ ಎಲೆ ಕೂಡ ತಂದಿದ್ದೀನಿ ನೋಡಿ, ಎರಡು. ಮುತ್ತೂರು ಎಲೆಲಿಂತ ಮಾಡಿದ ನೋಡ್ರಿ ಇದು. ಬೆಳಗ್ಗೆ 5 ಗಂಟೆಗೆ ಎದ್ದೆ, ಸ್ನಾನ ಮಾಡಿಕೊಂಡು ಗ್ಯಾಸ್ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಪೂಜೆ ಮಾಡೋದಾಯಿತು. ಹಾಲಿಗೆ ಇಟ್ಟಿದ್ದೀನಿ, ಒಂದು ಕಡೆ ಬ್ಯಾಳಿಗೆ ಇಟ್ಟಿದ್ದೀನಿ. ಇವಾಗ ರಾತ್ರಿ ನೆನೆಕಿದ್ದು ಜೋಳ ಇತ್ತಲ್ವ, ಅದು ಕೂಡ ತೆಗೆದು ಜಲ್ಡೆಯಲ್ಲಿ ಸೋಸ್ತಾ ಇದ್ದೀನಿ. ಈ ಥರ ಇದು ಮಾಡಿ ಸೋಸ್ಕೊಂಡೆ ನೋಡಿ, ನೀರು ಜಾನ್ ಹೋಗುತ್ತೆ. ಜಗಲಿಗೆ ಜಾಜ ಹಚ್ತಾ ಇದ್ದೀನಿ. ಜಾಜ ಹಚ್ಕೊಂಡು ವೈಟ್ ವೈಟ್ ಇತ್ತಲ್ಲ, ಸರಿಯಾಗಿ ಕಾಣಿಸ್ತೆ ಅಂತ ಜಾಜ ಹಚ್ಕೋತಾ ಇದ್ದೀನಿ. ವರ್ಷ ವರ್ಷ ಜಾಜ ಹಚ್ತೀನಿ, ಇದೀಗ ವರ್ಷ ಕೂಡ ಜಾಜ ಹಚ್ತಾ ಇದ್ದೀನಿ. ಹೆಚ್ಚಿಗೇನು ಹಚ್ಚಿಲ್ಲ ಸೊ. ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ, ಲಕ್ಷ್ಮೀ ರಂಗೋಲಿ. ನೀವು ಯಾವ ಥರ ರಂಗೋಲಿ ಹಾಕ್ತೀರಂತ ನಮಗೆ ಕೂಡ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಹಳ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ಥರ ಹಾಕ್ತಾಯಿದ್ದೀನಿ ನೋಡಿ, ನೀವು ಯಾವ ಥರ ಹಾಕ್ತೀರಂತ ಹೇಳಿ ನನಗೆ. ಇವಾಗ ಇನ್ನೂ ಕಡುಬು ಮಾಡಬೇಕು, ಪೂಜೆ ಮಾಡಬೇಕು. ಮತ್ತು ಮದನ ಒಳಗೆ ಎಲ್ಲ ದಾನಿಗಳು ತುಂಬಬೇಕು, ದಾನಿ ಒಳಗೆ ತೆನೆ ಒಳಗೆ ದಾನಿಗಳು ತುಂಬಬೇಕು. ಅದಕ್ಕೆ ಫಾಸ್ಟಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ಪಾದಗಳು ಹಾಕ್ತಾಯಿದ್ದೀನಿ ನೋಡಿ. ಇದು ಜಗಲಿ ನಮ್ಮದು, ಘಟ್ಟ ಹಾಕುವ ಸ್ಥಳ, ಘಟ್ಟ ಸ್ಥಳ. ಮ್ಯಾಲಿಂದ ಆಯ್ತು ಹಾಕೋದು, ಕೆಳಗೆ ಜಗಲಿ ಮೇಲಿನೆಲ್ಲ ದೇವ್ರುಗಳ ಕುಂಡ್ರಿಸೋ ಸಲುವಾಗಿ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಸಹ ಪಾದರಕ್ಷೆಗಳು ಹಾಕ್ತಾಯಿದ್ದೀನಿ.
ರಂಗೋಲಿ ರೆಡಿ ಆಯಿತು. ಕುಂಕುಮ ಅರಿಶಿಣ ಹಾಕ್ತಾಯಿದ್ದೀನಿ ಸ್ವಲ್ಪ. ಸರಿಯಾಗಿ ಕೋಣೆ ಕಾಣಿಸುತ್ತೆ, ಕಳಿ ಬರುತ್ತೆ. ಜಗಲಿಗೆ ಒಂದು ಅರಿಶಿಣ ಭಂಡಾರದಿಂದ. ಇಲ್ಲಿ ಕೂಡ ಕುಂಕುಮ ಭಂಡಾರ ಹಾಕ್ತಾಯಿದ್ದೀನಿ ನೋಡಿ. ಫಸ್ಟ್ ದಿನದ ಮೊದಲನೇ ದಿನದ ಘಟ ಸ್ಥಾಪನೆ, ಅಂಬಾಬಾಯಿ ಮೊದಲನೇ ದಿನ ನೋಡಿ. ನಾನು ಗೊತ್ತಿದ್ದಷ್ಟು ಹೇಳ್ತಾ ಇದ್ದೇನೆ. ಇಲ್ಲಿ ನಮ್ಮ ಅವ್ವ ಮತ್ತು ನಮ್ಮದು ಮಗಳು ನಂದಿನಿ ದೇವ್ರು ತಿಕ್ತಾ ಇದ್ದಾರೆ ನೋಡಿ. ಇಲ್ಲಿ ದಾರ ಗಂಟು ಹಾಕೋದ ನಮ್ಮ ಮನ್ಯಾಗ ದಾರ ಗಂಟು ಹಾಕೋತಾ ಇದ್ದೀವಿ ನೋಡಿ. ಈ ಥರ ರೀಲ್ ದಾರ ತೊಗೊಂಡು ಒಂದು ಎಳೆ 5 ಎಳೆ, ಒಂದು ಎಳೆ 4 ಎಳೆ, ಒಂದು ಎಳೆ 2 ಎಳೆ, ಒಟ್ಟು 9 ಎಳೆ ಆಗಬೇಕು. ಕಡುಬು ಕುದ್ದಾವ, ಅದಕ್ಕೆ ನೈವೇದ್ಯಕ್ಕೆಲ್ಲ ನೈವೇದ್ಯ ಮಾಡ್ಕೋತಾ ಇದ್ದೀನಿ ನೋಡಿ. ಕಡುಬಿಂದ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಇದು ಮದನ ಒಳಗೆ ನಮ್ಮವ್ವ ಕಲಿಸ್ತಾ ಇದ್ದಾರೆ ನೋಡಿ. ಅಂಬಾಬಾಯಿ ಫಸ್ಟಿನ ದಿನ ಯೆಲ್ಲೋ ಕಲರ್ ಬಟ್ಟೆ ಹಾಕೋಬೇಕಂತ ಬಟ್ಟೆ ಹಾಕ್ಕೊಂಡಿದ್ದೀನಿ ಇವತ್ತು ನಾನು. ತೆನೆ ಒಳಗೂ ಸಮ್ ಮದನ ತುಂಬಿದೆ ನೋಡಿರಿ. ಜೋಳದ ತೆನೆ ಕಾಣಿಸ್ತಾವಲ್ಲ, ಅದರೊಳಗೆ ಕಾಣುತ್ತಾನೆ. ನಾ ಎಲ್ಲ ಆರತಿ ಮುಟ್ಗಿ ಎಲ್ಲ ತೆಗೆದಿಟ್ಕೊಂಡೆ ಕಡೆಗೆ. ಇವತ್ತು ಇವಾಗ ಒಂದು ಮರ ತೊಗೋತೀನಿ, ಮರದಲ್ಲಿ ಎಲ್ಲ ಇಟ್ಕೋತೀನಿ ನೋಡಿರಿ. ಆರತಿ ಮುಟ್ಗಿ ಎಲ್ಲ ಒಂದೊಂದಾಗಿ ಇಟ್ಕೋತಾ ಇದ್ದೀನಿ ನೋಡಿ ಮರದಲ್ಲಿ. ನಮ್ಮ ಸಂಪ್ರದಾಯದ ಪ್ರಕಾರ ಇದು ದೊಡ್ಡ ದಸರಾ ಹಬ್ಬ, ನಮ್ಮ ದೊಡ್ಡ ಹಬ್ಬ ನೋಡಿ, ನಮ್ಮ ನಾಡ ಹಬ್ಬ. ತುಳಜಾಪುರ್ನ್ಯಾಗ ಮೈಸೂರಿನ್ಯಾಗ ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ ಈ ದೊಡ್ಡ ಹಬ್ಬ, ಇದು ದಸರಾ ಹಬ್ಬ. ಈ ಕುಳ್ಳಿ ತಂದೆ ನೋಡಿರಿ. ಕುಳ್ಳಿ ಒಳಗೆ ಒಂದು 2-2 ರೂಪಾಯಿ ಹಾಕಬೇಕು, ಇಲ್ಲಾಂದ್ರೆ 5-5 ರೂಪಾಯಿ ಹಾಕಿರಿ. ನೀವು ಮದನ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಅದಕ್ಕೆ ಎಲೆ ಇಡ್ತಾಯಿದ್ದೀನಿ, ವಿಳ್ಯದೆಲೆ.
ಎರಡೆರಡು ವೀಳ್ಯದೆಲೆ ಇಟ್ಟು ಅದರಲ್ಲಿ ಜೋಳದ ತೆನೆ ಇಡ್ತೀನಿ. ಇವಾಗ ಅಮ್ಮ ಇಡ್ತಾ ಇದ್ದಾರೆ ನೋಡಿ. ಈ ಥರ ಜೋಳದ ತೆನೆ ಇಡಬೇಕು. ಯಾರ್ಯಾರು ಹಾಕಲ್ಲ ಅವರವರಿಗೆ ಗೊತ್ತಾಗುತ್ತೆ ಹೇಗೆ ಹಾಕ್ತಾರಂತ. ಗೊತ್ತಿದ್ದವ್ರಿಗೆ ಗೊತ್ತಿರುತ್ತೆ, ಗೊತ್ತಿರಲಾರ್ದವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಇವಾಗೆಲ್ಲ ಇಷ್ಟು ಕಡುಬ ಕುಳ್ಳಿ ಎಲ್ಲ ಇಟ್ಕೊಂಡೆ ದೀಪ ಹಚ್ಚೋದಕ್ಕೆ. ನಮ್ಮಮ್ಮ ಪೂಜೆ ಮಾಡ್ತಾಯಿದ್ದಾರೆ, ಭಂಡಾರ ಕುಂಕುಮ ಹಚ್ತಾ ಇದ್ದಾರೆ ನೋಡಿ. ಈ ಥರ ಮಾಡ್ತೀವಿ ನೋಡಿರಿ ನಮ್ಮದು ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕ ಕಡೆ ಹೀಗೆಲ್ಲ ಮಾಡ್ತಾರೆ ನೋಡಿ. ಇವಾಗ ಆಯಿತು ಎಲ್ಲ ಸುಧಾರಿಸ್ಕೊಂಬದು. ಇವಾಗೆಲ್ಲ ಜಗಲಿ ಮೇಲೆ ರೊಂಗ ಉಳ್ಳಿ ಹಾಕ್ಕೊಂಡು ಇಟ್ಕೊಂಡಿದ್ದೆ ಬೆಳಗ್ಗೆ. ಇವಾಗ ಒಂದೊಂದಾಗಿ ಹಾಕ್ಕೋತಾ ಇದ್ದೀನಿ ನೋಡಿ. ಈ ಥರ ಹಾಕಬೇಕು. ಒಂದು ಪ್ಲಾಸ್ಟಿಕರ್ ಹಾಕ್ಕೊಂಡಿದ್ದೀನಿ, ಮ್ಯಾಲೆ ಮುತ್ತಿಲೆಲೆ ಹಾಕೋತಾ ಇದ್ದೀನಿ ನೋಡಿ. ಇವಾಗ ಬಾದಾಮಿ ಎಲೆ ಹಾಕೋತಾ ಇದ್ದೀನಿ ಒಂದೊಂದಾಗಿ. ಈ ಥರ ಮದನ ಹಾಕೋತಾ ಇದ್ದೀನಿ ನೋಡಿರಿ. ಇದ್ರೊಳಗೆ ಬೀಜ ಕಲಸಿದ್ದಿಲ್ಲ. ಬೀಜ ಕಲಸ್ಲಾರ್ದೆ ಮದನ ಹಾಗೆ ಇಟ್ಟಿರ್ತೀವಲ್ಲ, ಅದು ಸ್ವಲ್ಪ ತೊಗೊಂಡು ಹಾಕೋತಾ ಇದ್ದೀನಿ ನೋಡಿ. ಇವಾಗ ಬೀಜ ಕಲಸಿದ್ದು ಹಾಕೋತಾ ಇದ್ದೀನಿ ನೋಡಿ. ಎಲ್ಲ ಈ ರೀತಿ ರೆಡಿಯಾಗಿ ಇಟ್ಕೋಬೇಕು. ಇಟ್ಕೊಂಡ್ರೆ ಎಲ್ಲ ಹಾಕೊಳಕ್ಕೆ ಅನುಕೂಲ ಆಗ್ತದೆ ನೋಡಿರಿ.
ಕುಳ್ಳಿ ಇಟ್ಕೋತಾ ಇದ್ದೀನಿ ನೋಡಿ. ಇವಾಗ ಈ ಥರ ಕುಳ್ಳಿ ಇಟ್ಕೊಂಡು ಸುತ್ತ ಕಡೆ ಹಾಕಬೇಕು. ಸ್ಲೋ ಆಗಿ ಸಾವಕಾಶ ಆಗಿ ಎಲ್ಲರೂ ಗೊತ್ತಾಗಲಿ ಅಂತ ಸ್ಲೋ ಆಗಿ ಹಾಕೋತಾ ಇದ್ದೀನಿ ನೋಡಿ. ನಮ್ಮಮ್ಮ ಕೂಡ ಸ್ವಲ್ಪ ಹಾಕಿದ್ರು. ಈ ವರ್ಷ ಅಮ್ಮನ ಕೈ ಹತ್ತು. ಅಂಬಾಬಾಯಿ ಉದೋ ಉದೋ ಎಲ್ಲ ಹಾಕ್ತಾ ಇದ್ದೀವಿ ನೋಡಿ ಇವಾಗ. ಅಂಬಾಬಾಯಿ, ಘತ್ತರಗಿ ಭಾಗಮ್ಮ, ತುಳಜಾಪುರ ಅಂಬಾಬಾಯಿ, ಬಗ್ದುರ್ಗಿ ಎಲ್ಲಮ್ಮ, ಹೊನ್ನಾಳಿ ಎಲ್ಲಮ್ಮ, ಇಷ್ಟು ದೇವ್ರ ಹೆಸರು ಹೇಳಿ ಹಾಕ್ತಾಯಿದ್ದೆ. ಈ ಥರ ದೀಪ ಹಚ್ಕೊಂಡು ಮರದಾಗ ಬೆಳಗ್ತೀವಿ ನೋಡಿ. ನೀವು ಯಾವ ರೀತಿ ಹಾಕ್ತೀರಂತ ಕಮೆಂಟಲ್ಲಿ ಹೇಳಿ. ಇವಾಗ ಆರತಿ ಮಾಡ್ತಾಯಿದ್ದೀನಿ. ಅದು ನಮ್ಮದು ದಾರ ನೋಡಿ. ಅಂಬಾಬಾಯಿ ಮೂರ್ತಿ ಸಣ್ಣದಿತ್ತು. ಹಾಗೆ ಅಲ್ಲೇ ಸ್ಥಾಪನೆ ಮಾಡಿ ನಮ್ಮ ಮನೆಯವರು ಫೋನ್ ಮಾಡಿದರೆ ಹಾಗೆ ಮಾತಾಡ್ಕೊತ ಇದ್ದೆ ನೋಡಿರಿ. ಇಷ್ಟೊತ್ತಕ್ಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching. ಈ ಥರ ನೀರು ಹೊಡಿಬೇಕು ನೋಡಿರಿ ಲಾಸ್ಟಿಗೆ. ಎಲ್ಲ ಹಾಕೋದಾದ್ರು 1 ಗ್ಲಾಸ್ ಅಂದರೆ 2 ಗ್ಲಾಸ್ ನೀರು ಹಾಕಬೇಕು. ಇವಾಗ ನಾನು ಒಂದು 3 ಗ್ಲಾಸ್ ನೀರು ಹಾಕಿದ್ದೀನಿ ಇದರಲ್ಲಿ. ಯಾಕಂದ್ರೆ ಇದು ಎಲ್ಲ ಉದುರು ಉದುರಾಗಿರುತ್ತಲ್ಲ ಮಣ್ಣು ಒಳಗೆ ಇದು. ಅದ್ರ ಸಲುವಾಗಿ ಒಂದು 3 ಗ್ಲಾಸ್ ನೀರು ಹಾಕಿದ್ದೀನಿ. ರಾತ್ರಿ ಹಾಕಲ್ಲ, ನಾಳೆಗೆ ಬೆಳಗ್ಗೆ ಹಾಸ್ತೀನಿ. ಅದು ಸ್ವಲ್ಪ ಸ್ವಲ್ಪ ಹಾಕಬೇಕು.